ಫಲವೇನು ನೆರಳ ಇಲ್ಲದ ನಕ್ಕ,
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ,
ಹೌದು, ಐನ ಇಲ್ಲದ ನಕ್ಕ,
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನೀನಿದ್ದು ಫಲವೇನು ಚನ್ನಮಲ್ಲಿಕಾರ್ಜುನ ನಿನ್ನ ಜ್ಞಾನವಿಲ್ಲದ ನಕ್ಕ, ನಿನ್ನ ಜ್ಞಾನವಿಲ್ಲದ ನಕ್ಕ ಅಂತ ಹೇಳಿದ್ರು.
ಹೌದು, ನೀನು ನಿನ್ನ ಹೌದೌದು. ಏನಂದ್ರವರು ಬರೇ ನಕ್ಕ ನಕ್ಕ ಅಂದ್ರೆ ಏನು ತಿಳಿಲಿಲ್ಲ ನಮಗ.
ಈ ವಿಷಯದ ಅರ್ಥವೇ ತಿಳಿದಿಲ್ಲ.
ಹೌದು, ಮರವಿದ್ದು ಫಲವೇನು
ಮರ ನೋಡ್ಲಿಕ್ಕೆ ಬಹಳ ದೊಡ್ಡದ ಕರೆ, ಅದ್ರ ಬಡ್ಡ್ಯಾಗ ಹೋಗಿ ಕುಂಡ್ರತ್ರ ಮರದ ಬಡ್ಡ್ಯಾಗ ನೆರಳುನೂ ಇಲ್ಲ, ಹರ್ಕೊಂಡು ತಿಂತೀನಂದ್ರ ಒಂದು ಕಾಯಿನೂ ಇಲ್ಲ.
ಚಂದದ ಗಿಡ. ಹೌದು, ಇದೇನಾರ ಖನಿಜಾರಿ ಗಿಡ ಅಂತಾರೆ ಇದಕ್ಕ.
ಇಂಥ ಮರ ತಗೊಂಡು ಮಾಡಾವೇನದಿ?
ಹೌದು, ಇಂಥ ಮರ ಏನಾಗ್ತದ, ಒಲಿಗೆ ಹೋಗ್ತದ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಹೌದು, ಬಾಳ ಚಂದದ ಆಕಳ ಕಿಲಾರಿ ಅದ,
ಆಕಳ ನೋಡ್ಲಿಕ್ಕೆ ಚಂದದ ಕಿಲಾರದ.
ದಳಾಲ ಸುಬ್ರದ ಆಕಳ.
ಏ ಮಗನ, ಬೆಳಾಗ ಸೂಪರದ ಇರ್ಲಿ, ಕರಿದ್ರೆ ಇರ್ಲಿ,
ಹೌದು, ಏನಾಗ್ಯದ ಆಕಳಿಗೆ ಏನೋ ದೊಕ್ಕ.
ಕರೆ ಆಕಳೆಲ್ಲ ಐತಿ, ಕರೆ ಆಕಳ ಹಾಲನ್ನು ಹಿಂಡ್ಲಿಕ್ಕಂದ್ರ
ಹೌದು, ಕ್ಯಾನ್ಸಲ್ ಇದು ಹಾಲ ಹಿಡಿದು.
ಅಂತ ಆಕಳ ತಗೊಂಡು ಮಾಡೋದು ಏನೈತಿ?
ಹೌದು, ಎದಕ್ಕೂ ಬರುದಿಲ್ಲ, ಅಲ್ಲಿಗೆ ಹೋಗುದು.
ಅದಕ್ಕೆ ಹೇಳ್ತಾರ, ನೋಡ್ಲಿಕ್ಕೆ ಬಹಳ ಚಂದದಿ ಕರೆ, ರೂಪ ಬಹಳ ಚಂದ ಐತಿ ಕರೆ, ನಿನ್ನಲ್ಲಿ ಗುಣನೇ ಕೆಟ್ಟ ಸುಮಾರಿದ್ದು ಅಂದ್ರ
ಏನಂತಾರ? ಹೌದು, ಬಾಳ ಚಂದದಿ. ಹೌದು, ಹೆಂಗ್ ಬಾಳೆ ಹಾಕಾರ ನಿನ್ನ ಕೂಡ.
ಅದಕ್ಕ ಚನ್ನಮಲ್ಲಿಕಾರ್ಜುನ ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲದ ನಕ್ಕ ಅಕ್ಕ ಮಾದೇವಿ.
ಹೌದು, ಮನುಷ್ಯನಿಗೆ ಏನಿರಬೇಕು?
ಮನುಷ್ಯನಿಗೆ ಮೊದಲು ಜ್ಞಾನ ಇರಬೇಕು ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದು, ಫಲವನರಿಯದ ಮಾತು ತೆಲೆಬೇಲೆ ಎಂದಂತೆ
ಫಲವನರುವ ಮಾತು.
ಅದು ಫಲಪಕ್ವದಂತಿಕ್ಕು ಸರ್ವಜ್ಞ ಅಂತ ಹೇಳಿದ್ರು ಅವರು.
ಈ ವಿಷಯ ಯಾಕೆ ಇಲ್ಲಿ ಮಾತಾಡಬೇಕಾಗೈತಿ ಅಂತ ಕೇಳಿದ್ರೆ ಬಸವಣ್ಣ,
ಏನ್ ಮಾತಾಡ್ಬೇಕಾಗ್ಯದ?
ಸರಜೋಡಿ ಕಲಾವಿದರಿಗೆ ನಮಗ ಒಂದು ವಾದ ನಡೆದೈತಿ.
ಏನ್ ನಡೆದ ವಾದ?
ಜಗತ್ತಿನೊಳಗ ಕಂಬಳಿ ಶ್ರೇಷ್ಠದೋ ಅಥವಾ ಭಂಡಾರ ಶ್ರೇಷ್ಠದೋ ಅಂತಕ್ಕಂಥ ವಾದ ಐತಿ.
ಹೌದು, ಕಂಬಳಿ ಶ್ರೇಷ್ಠ ಭಂಡಾರ ಶ್ರೇಷ್ಠ, ಕಂಬಳಿ ಶ್ರೇಷ್ಠ ಭಂಡಾರ ಶ್ರೇಷ್ಠ. ಟೈಮ್ ಎರಡು ಗಂಟೆ ಆತ, ಯಾವ್ದನ್ನೋದು ಗೊತ್ತಾಗೋದು ನಮಗೂ.
ಯಾರಿಗೆ
ನಮಗ ಗೊತ್ತಾಗೋದು. ಮತ್ ಪಾಪ ಖುದ್ದು ದೈವದವ್ರಿಗೆ ಏನು ಗೊತ್ತಾಗಲ್ಲ, ಬರೀ ಹಿಡಿದಾಗ್ಯದ ಪಾದ.
ಶಾಂತಾಬಾ ಬೆಳಸ ಕೇಳಿದೆ ನಿಮ್ಮ ಮಾತ.
ಏನ್ ಬೆಳೆಸಿದ್ರು?
ಕಂಬಳಿ ಕೈಲಾಸದೊಳಗೆ ಋಷಿ ರೋಮದಿಂದ ಹುಟ್ಟಿತು.
ಹೌದು, ಋಷಿ ರೋಮದ ಹುಟ್ಟು ಮುಗಿತು ಕಂಬಳಿ.
ಎಲ್ಲಿ? ಋಷಿ ರೋಮದಿಂದ ಕಂಬಳಿ ಕೈಲಾಸದಾಗ ಹುಟ್ಟ್ಯಾವ.
ಹೌದು,
ಯಾವ್ಯಾವ ಕಂಬಳಿ ಹುಟ್ಟ್ಯಾವ?
ಯಾವುದು? ಹೋಮ ಕಂಬಳಿ, ನೇಮ ಕಂಬಳಿ, ಮಲ್ಲ ಕಂಬಳಿ, ಮೂರು.
ಹೋಮಗಂಬಳಿ, ನೇಮಗಂಬಳಿ, ಮಲ್ಲಗಂಬಳಿ, ಮೂರು ಕಂಬಳಿ ಕೈಲಾಸದಾಗ ಹುಟ್ಟ್ಯಾವ.
ಹೌದು
ಕಂಬಳಿನೇ ಶ್ರೇಷ್ಠ ಐತಿ ಅಂತ ಹೇಳಿದ ತಂಗಿ.
ಹೌದು
ತಂಗಿ ಕಂಬಳಿ ಪವಾಡ ಏನಾಯ್ತು ನೀ ಹೇಳಿದ್ರಾಗ
ಅಂದ್ರೆ ಹುಟ್ಟ ಕಂಬಳಿ ಹುಟ್ಟಿದ ಶ್ರೇಷ್ಠ ಆಗಿಬಿಟ್ಟು ಅವು. ಅದ್ರ ಕೆಲಸ ಬೇಕಲ್ಲ,
ಅದಕ್ ಅದಕ್ಕ ಹೇಳೋದೈತಿ.
ಹೊಲ ಐತಿ ಈಗ,
ಇದು ಹೆಂಗಾಗ್ಲಿಕ್ಕತೈತಿ ಗೊತ್ತೈತೇನು?
ಹೊಲ ಐತಿ ಅಂದ್ರೆ ಬರೀ ಶ್ರೇಷ್ಠ ಆಗುದಿಲ್ಲ. ಅದ್ರಾಗ ಬೆಳೆ ಬಿತ್ತಿ ಬೆಳೆ ತಕ್ಕೋಬೇಕು, ಐತಿ ಶ್ರೇಷ್ಠ ಹಾಕಲ್ಲ. ಯಾವ ಚಲೋ ಹೊಲ
ಹೊಲ ಹೊಲ ಐತಿ, ಬಹಳ ಚಲೋ ಎರಿ ಐತಿ ಅಂದ್ರೆ ಕಬ್ಬು ಹಚ್ಚದ್ರ ಹುಕ್ಕೇರಿ ಫ್ಯಾಕ್ಟ್ರಿಗೆ ಕಳಿಸ್ಬೇಕು, ಮಾಡಿದ್ರ ದ್ರಾಕ್ಷಿ ಹಚ್ಚಿ.
ಎಲ್ಲಿ ಕಳ್ಸ್ಬೇಕು? ತಾಸ್ಗಾಂವ್ ಕಳ್ಸ್ಬೇಕು ಸ್ಟೋರೇಜ್.
ಒಂದು ಮಾತಿದು ವಿಷಯ ಹಿಡಿದ್ರೆ ತಂಗಿ ವಿಷಯ ಬೆಳೆಸಬೇಕು ವಿನ ಬರೀ ವಿಷಯ ಹಿಡಿದು ಮಾತಾಡೋದು, ಬರೀ ವಿಷಯ ಹಿಡಿದು ಬಿಡುದಿಲ್ಲ.
ಹೌದು ಹೌದು, ಹಿಡಿದ್ರೆ ಅವ್ರಿಗೆ ಹಿಡ್ಕೊಂಡು ಅಂತ ಹೇಳಿ ಕಂಬಳಿ.
ಹೆಂಗ ಹೆಂಗ ಆಗಬೇಕಂತ ಕೇಳ್ತಂಗಿ.
ಹೌದು
ಇವತ್ತು ನನಗ ನಿನಗ ಇಲ್ಲಿ ವಾದ ನಡೆದೈತಿ, ಜಗಳ ನಡೆದೈತಿ.
ಹೌದು, ಜಗಳ ದೊಡ್ಡ ಕೇಸ್ ಆಗುದದ.
ನಾವು ಮಾತಾಡುವಂತ ಮಾತಿನಿಂದ ನಾವು ಮಾತಾಡುವಂತ ಮಾತಿನಿಂದ ಇಲ್ಲಿ ಕೂಡಿರ್ತಕ್ಕಂಥ ಜನರ ಮನಸ್ಸು ಪರಿವರ್ತನೆ ಆಗಬೇಕು.
ಹೌದು ಹೌದು, ನೀವು ಮಾತಾಡುವಂತ ಮಾತಿನಿಂದ,
ಮತ್ತಂಗಿ ಮತ್ತು ನಮ್ಮ ಬೀರು ತೆಳಗ್ ಕೂತು ಮಾತಾಡ್ತಿದ್ ನೋಡಿರ್ಬೇಕು.
ನೀವಿಬ್ರು ಮಾತಾಡುವ ಮಾತಿನಿಂದ ಆಗ್ತಾವಿಲ್ಲ ಏನೋ ಕರೆ. ನೀವು ಮಾತಾಡ್ತಾರಲ್ಲ ಹಿಂದ್ ನೋಡಿ, ನೀವು ನೀವು ಗುಲಾಬ ಅಸಂಗಿ ಗುಲಾಬ
ಯಾವ ಆ ತಂಗಿ ಹೇಳೋ ಒಂದು ಮಾತು ಕೇಳಿರ್ಬೇಕು ನೀ.
ಏನಂದ್ರಿಪ್ಪ?
ಸೂರ ನಮ್ಮ ಸ್ವಾಧೀನಲ್ಲ.
ಹೌದು, ಬಿದ್ದ ಸೂರ್ ಬಿದ್ದಂಗ ಕಾಣ್ತದ ಅವ್ರನ್ನ.
ಏನು ಸೂರ ನಮ್ಮ ಸ್ವಾಧೀನಲ್ಲ. ಸೂರ್ಯ ಯಾವಾಗ ಬರ್ತೈತೋ ಹೇಳಲಿಕ್ಕೆ ಬರುವುದಿಲ್ಲ, ಯಾವಾಗ ಹೋಗೋದೈತೋ ಹೇಳಲಿಕ್ಕೆ ಬರುವುದಿಲ್ಲ.
ಯಾಕೆ ಅದನ್ನಾಕ ಏನ್ ಅಂದಾರ ನಿಮ್ಗೆ ಸೂರ್ ಬಿದ್ದತ್ತಿ ಏನಾಗೈತಿ ಏನಂದಿಲ್ಲ.
ಆ ಕರೆ ತಾಳ ನಮ್ಮ ಕೈಯಾಗದಾವ.
ತಾಳ ನಮ್ಮ ಕೈಯಾಗದವ, ಅಕಸ್ಮಾತ್ ತಾಳ ಹಾದ್ರೆ ಏನಾಕದಲ್ಲ, ನೀವು ಮಗಲ ಹ್ಯಾಂತಿ ಹೋದಂಗ ಆಕತ್ತೈತಿ.
ಮತ್ ತಾಳ ತಪ್ಪಿದ ಯಾರಿಗೆ ಮಗಳ ಹೆಂಡತಿ ಹೋಗ್ಯಾಳನು
ಹಂಗಲ್ಲ, ತಾಳ ಅಂದ್ರೆ ಏನು, ಮಗಳ ಹ್ಯಾಂತಿ ಹೋಗುದಂದ್ರೆ ಏನ್ ಅರ್ಥ? ಎದಕ್ ಏನ್ ಕೂಡಿಸಿ ಮಾತಾಡ್ತೀರಿ?
ಹೋಗುತ್ತಾನೆ ಏನಿದ್ರೆ ಕೇಳ್ತಾಳ.
ಮತ್ ಶಾಂತವಾಕ್ಯ ಅಂತಾಳ, ಅವ್ರು ಹೋಗುತ್ತಾನ ನೀವೆಲ್ಲಿದ್ರಿ?
ಅಲ್ಲ, ವಿಷಯ ನಿಮ್ಮ ಭಗವಂತ ನಿಮಗೆ ಜ್ಞಾನ ಕೊಟ್ಟಾನೋ ಇಲ್ಲೋ?
ಒಟ್ಟು ಚಳಿಸಿ ಬಿಟ್ಟಾರ ಒಬ್ಬ ಒಟ್ಟ ಹೆಣ್ಮಕ್ಳ ಹಂಗ ಹೆಣ್ಮಕ್ಳು ಹಿಂಗ, ನೀ ಹೆಂಡತಿ ಗುಲಾಮ, ನೀ ಗಂಡನ ಗುಲಾಮ, ನೀ ಶೇಂಗಾ ಹರಿಯಾಕ ಹೊಂಟಿದಿ, ನೀ ಬೆಳ್ಳಿ ಕೀಳಕ್ ಹೊಂಟಿದಿ, ಇದ ಮಾತ.
ಇನ್ನೊಂದು ಮಾತು ಹೇಳಿದ್ರು ತಂಗಿ, ಎಲ್ಲಾ ಕಡೆ ಹಡಕೆ ಮಾಡೋದೇ ಬೇರೆ, ಎಲ್ಲಾ ಕಡೆ ಮೇಳ ಕುಡ್ಸೋದೇ ಬೇರೆ.
ಏನಂದ್ರಿಪ್ಪ ತಂಗಿ? ಹೌದ್
ಈ ಹುಕ್ಕೇರಿಯವರು ಬಹಳ ವಿಚಾರ ಮಾಡಿ ಮೇಳ ಕುಡ್ಸ್ಯಾರತ್ತ.
ಹೌದ್, ಚಲೋ.
ಎಲ್ಲಾ ಕಡೆ ಹೆಣ್ಣು ಮೇಳಾರೆ ಕುಡಿಸ್ತಾರತ್ತ, ಇಲ್ಲಿ ಗಂಡು ಮೇಳಾರೆ ಕುಡಿಸ್ತಾರತ್ತ. ಹೆಣ್ಣ ಗಂಡ ಎಲ್ಲಿ ಕುಡ್ಸಂಗಿಲ್ಲ ತಂಗಿ.
ಒಟ್ಟು ಪಂಪ್ ಹೊಡೆದು ಹೋಗುದು, ವಿಚಾರ ಮಾಡಿ ಕುಡ್ಸಾರ ಹೆಣ್ಮಳ ಗಂಡ ಜಗತ್ತಾಗ ಯಾರು ಕುಡ್ಸಾರಲ್ಲ ತಂಗಿ.
ಅಲ್ಲ, ಜಗತ್ತಿನಾಗ ಎಲ್ಲಾ ಮೇಳ ಎಲ್ಲಾ ಕಡೆ ಮೇಳ ಕುಡ್ಸೋದೇ ಹಿಂಗೆ ಐತಿ ಈಗ.
ಈಗ ನಮ್ಮದು ಕಡಿಮೆ ಆಗೈತವ, ಗಂಡ ಹಾಡೋದೆಲ್ಲ ಕಡಿಮೆ ಆಗಿ ನಿಮ್ದು ಹೆಚ್ಚಾಗೈತೆ ಅನ್ನೋ ಜಾತ್ರೆ ನಿಮ್ದು, ನಮ್ದೇನಿಲ್ಲ ಜಾತ್ರೆ.
ಇದು ಹೊಳೆ ತಂಗಿ ಡೋಳಿನ ಹೆಣ್ಣ ಗಂಡ ಗಂಡ ಹೆಣ್ಣ ಕುಡ್ಸಾಕತ್ತಾರ ಕರೆ.
ಹೌದು,
ಈಗ ಬಗ್ಗೆ ಬಾಯಿ ಅಂತ ಬಂದ ಕೇಳಬೇಕು ನೀ ಗಿಗ್ಗಿ ಬಂದಾಗ.
ಹಾ, ಇವು ಬಂದಾಗ ಈಗ ಅವ್ರು ಬಂದಾರ ನೋಡ್ಬೇಕ.
ಯಾರು
ನಿನ್ನ ಕೈನ ಹರಿದು ಬಿಡ್ತದ ಮಗಳ ಬರ್ತಾಳ ಆ ಕಡೆದ ವಿದ್ಯಾಶ್ರೀ ಮಸೀಮನಾಳ.
ಅಲ್ಲ, ಎಲ್ಲಾ ಕಡೆ ಹೆಣ್ಣ ಗಂಡ ಕೂಡ್ಸತ್ತಾರ.
ಹೌದು.
ಅದ್ರಾಗ ಬೆಳಗಾವಿ ಜಿಲ್ಲಾದಾಗ ಹೆಚ್ಚಿಗೆ ಮಾತಾಡೋದು. ಹಾ, ಇರ್ಲಿ ಪುಣ್ಯಾತ್ಮರೇ, ಬಹಳ ಮಾತಾಡಲಾರ್ದೆ ಒಂದು ಕಂಬಳಿ ಒಂದು ಭಂಡಾರ.
ಹಾ, ವಿಷಯ ಹಾ ವಿಷಯ ಮಾತಾಡ್ರಿ, ಯಾಕಂದ್ರೆ ಕೇಳುತ್ತೇನೆ.
ಭಂಡಾರ ಕಂಬಳಿಯಲ್ಲಿ ಹುಟ್ಟೈತಿ, ಕೈಲಾಸದೊಳಗೆ ಹುಟ್ಟೈತಿ.
ಹಾ, ಹುಟ್ಟಿನಲ್ರಿಪ್ಪ.
ತಂಗಿ ಭಂಡಾರ ಎಲ್ಲಿ ಹುಟ್ಟೈತಿ ಅಂತ ಕೇಳಿದ್ರ ಭಕ್ತ ಬಸವಣ್ಣನ ಚಿಟುಗೂಡದಿಂದ ಭಂಡಾರ ಹುಟ್ಟೈತಿ.
ಎಲ್ಲಿ ಹುಟ್ಟಿತು? ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ನೀರ ನಿರಂಕಾರ ಶೂನ್ಯದೊಳಗೆ ಏನಿತ್ತು?
ಬರೇ ನೀರು ನಿರಂಕಾರ ಇತ್ತು. ಈ ಭೂಮಿಗೆ ಹೆಪ್ಪು ಕೊಡಬೇಕಾಗಿತ್ತು.
ಇಲ್ಲಿ ಯಾರು ಬಂದ್ರೆ ಹೆಪ್ಪು ಕೊಡಾಕ?
ಈ ಭೂಮಿಗೆ ಹೆಪ್ಪು ಕೊಡ್ಲಿಕ್ಕೆ ಬಸವಣ್ಣ ಬಂದ, ಈ ಭೂಮಿಗೆ ಹೆಪ್ಪು ಕೊಟ್ಟ.
ಹೌದ್
ಭೂಮಿಗೆ ಹೆಪ್ಪು ಕೊಟ್ಟ ಮೇಲೆ ಬಸವಣ್ಣನ ಚಿಟುಗೂರು ಏತ್ತು ನೋಡು,
ಹೌದ್, ಅಲ್ಲಿ ಏನ್ ಹುಟ್ಟಿತು?
ಅಲ್ಲಿ ಅರಿಶಿನ ಬೇರು ಹುಟ್ಟಿತು.
ಹೌದ್
ಅದೇ ಅರಿಶಿನ ಬೇರದಿಂದ ಭಂಡಾರ ಉತ್ಪತ್ತಿ ಆಯ್ತು.
ಹೌದ್, ಈ ಭಂಡಾರ ಮುಂದೆ ಯಾರನ್ನು ಉದ್ಧಾರ ಮಾಡ್ತು?
ಭಂಡಾರ ನಂಬಿದವರು ಬಹಳ ಬಂಗಾರ ಮಾಡೈತಿ ಬಸವಣ್ಣ.
ಹೌದ್, ಯಾರ ಬಾಳೆ ಬಂಗಾರ ಮಾಡ್ಯದ?
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳೊಂದು ಕಡೆ ಮಾತ, ಬುಟ್ಟಿ ಬಂಗಾರಕ್ಕಿಂತಲೂ ಪಟ್ಟ ಬಂಗಾರ ಲೇಸ ಅಂತ ಹೇಳ್ಯಾರ ಅವರು.
ಏನಿಪ್ಪ? ಹೌದು, ಏನೋ ಒಂದು ಬುಟ್ಟಿ ಬಂಗಾರಕ್ಕಿಂತಲೂ ಭಟ್ಟು ಭಂಡಾರ ಲೇಸು.
ಲೇಸು
ಈಗ ಹೇಳತ್ತಿದ್ರು ಬುಟ್ಟಿ ಭಂಡಾರಕ್ಕಿಂತ ಬಂಗಾರಕ್ಕಿಂತ ಬುಟ್ಟ ಭಂಡಾರ ಲೇಸು ಅಂತ ಹೇಳಿ.
ಲೇಸಲ್ಲ
ನಿಮ್ಮ ಮುಂದೆ ಒಂದು ಬುಟ್ಟಿ ಭಂಡಾರ ಇಡ್ತಾನ, ಒಂದು ಬುಟ್ಟಿ ಬಂಗಾರ ಇಡ್ತಾನ, ನೀವ್ ಯಾವ ತಗೋತೀರಿ?
ಏ ಹುಚ್ಚಿ, ಭಂಡಾರದ ನಂಬಿದ್ರೆ ಅಂತ ಬಾಳೆನೇ ಬಂಗಾರ ಆಗ್ಯಾದ.
ಹೌದು, ಆಶೆ ಆಗುದು ಬರೇ.
ಇದು ಆಶಯನ.
ಹೌದು,
ಯಾರು ಬಾಳ ಬಂಗಾರ ಆಗ್ಯದ ಒಂದು ಮಾತು ಹೇಳುವುದ.
ಯಾರಿಪ್ಪ?
ಯಾವ ಇದೇ ಡೊಂಕನಾಡು, ಧಾರವಾಡ ಜಿಲ್ಲಾ ಬೆಟಗೇರಿ ಗ್ರಾಮದ ಡೊಂಕನಾಡು ದೈಗೊಂಡಗೌಡ.
ಹೌದು, ಧಾರವಾಡ ಜಿಲ್ಲಾ. ಎಂತಾದಿತ್ತು ಶ್ರೀಮಂತಿಕೆ
ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆ ಗೊತ್ತ ಕೈಕಾಲು ಒತ್ತಲಿಕ್ಕೆ ಕೈಕು ಮಂದಿ ಚೌರ ಬೀಸ್ಲಕ್ಕ ಸಾವಿರಾಳ ಬಂಗಾರ ಮಂಚ ಬೆಳ್ಳಿ ಹಗ್ಗ ತೂಗು ಮಂಚದ ಮೇಲೆ ಕೂತ ದೈಗೊಂಡಗೌಡ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ.
ತೂಗು ಮಂತದ. ಹೌದ್, ಏನಾಯ್ತು ಒಂದು ದಿನ ಇಲ್ಲಿ ಕಾಡು ಕಾಲಕ್ಕ?
ಇದೇ ಕಾಡು ಕಾಲ ಗಿಟ್ಟದಿಟ್ಟಲ್ಲೇ ಆಯ್ತು, ಕೊಟ್ಟದು ಕೊಟ್ಟಲ್ಲೇ ಆಯ್ತು.
ಹೌದು
ಮುನ್ನೂರ ಅರವತ್ತಂಕಣ ಮನೆ ದಿನಕ್ಕೊಂದು ಅಂಕಣ ಬಿದ್ದು ಹೋಯ್ತು. ಪಟ್ಟಿಲೆ ಗಂಜಿ ಕುಡಿಯುವಂತ ಎಳೆ ಬತ್ತು.
ಹೌದು, ಗೌಡತಿ ಮೇಲೆ ಏಳು ಟ್ಯಾಪಿನ ಸೀರೆ ಬಂತು,
ಯಾಕೆ ಬತ್ತು?
ಗೌಡನಿಗೆ ಸೊಕ್ಕು ಬಂತು.
ಸೊಕ್ಕಿಲ್ಲ.
ಯಾಕ?
ಭಂಡಾರ ನಂಬಿದವರಿಗೆ ಭಂಡಾರಕ್ಕೂ ಒದ್ದದಕ್ಕಾಗಿ.
ಹೌದು ಹೌದು
ಯಾವ ಸದರಿ ಭಕ್ತರು ಕೊಂಡೂರು ಮಠಕ್ಕೆ ದಯವ, ಸದರಿ ಗ್ರಾಮದ ಜನ ಕೊಂಡೂರು ಮಠಕ್ಕೆ ಹೊಕ್ಕಿದ್ರು.
ಹೌದು. ಸದರಿ ಗ್ರಾಮ ಅಂದ್ರೆ ಯಾವುದು? ಬಳ್ಳಾರಿ ಜಿಲ್ಲಾ ಸೋಮ ಸಮುದ್ರದ ಭಕ್ತರು.
ಸೋಮ ಸೋಮ ಅದಕ್ಕೆ ಸದರಿ ಅಂತಾರ.
ಹಾ, ಸದರಿ ಗ್ರಾಮದವರು ಎಲ್ಲಿ ಹಾದು ಬರ್ತಿರು?
ಅದೇ ಡೊಂಕನಾಡ ದೈಗೊಂಡ ಗೌಡ ಭೂಮಿ ಒಳಗೆ ಕೊಂಡೂರು ಮಠಕ್ಕೆ ಬರ್ತಿದ್ರು.
ಹೌದು
ಒಂದಾನೊಂದು ದಿವಸ ಹತ್ತಿದಾಟ ಗಾಡಿ ಬಹಳಷ್ಟು ಮಂದಿ ಕೂಡಿ ಕೊಂಡೂರು ಮಠಕ್ಕೆ ಹೋಗುವಂತ ಸಂದರ್ಭದೊಳಗ
ಹೌದು, ಏನಾಯ್ತ್ರಿಪ್ಪ?
ನ್ಯಾರಿ ಹೊತ್ತಾಗಿತ್ತು. ಡೊಂಕನಾಡ ದೈಗೊಂಡ ಗೌಡನ ಮಾನ್ಯದ ಹೊಲದೊಳಗ ಬಿಳಿಜಾಳ ಬೆಳೆದು ನಿಂತಿತ್ತು.
ಬೆಳಿ. ಹೌದು, ಎಲ್ಲಿ ಹೆಸರು ಕಾಣ್ತಿತ್ತು ಗೌಡ ಹೊಲ.
ಬಿಳಿಜಾಳ ಬೆಳೆದಿತ್ತು, ಗೌಡರ ಹೊಲ ಎಲ್ಲಿ ನೋಡ್ತಿ ಅಲ್ಲಿ ಹಸಿರಿತ್ತು. ಹೊಲದಾಗ ಕಾಯಿಪಲ್ಲೆ ತಿನ್ಲಿಕ್ಕೆ ಸಾಕಾಗಟ್ಟಿತ್ತು.
ಅವಾಗ ತಳನಾಡ ಪರಿಸ್ಥಿತಿ ಜನ ಏನಂದ್ರಿಪ್ಪ,
ಗೌಡರ ಹೊಲದಾಗ ಕೆರೆ ತುಂಬಿ ನಿಂತಿತ್ತು. ತೆಲಂಗಾಣದ ಪರಿಸಿ ಮಂದಿ ಅತ್ತಾರ,
ಇದು ಎಂತ ಪುಣ್ಯವಂತನ ಭೂಮಿ ಅದಿದು,
ಎಂತ ಪುಣ್ಯವಂತನ ಭೂಮಿ ಅದ, ಎಂತ ಸತ್ತುಳವನ ಭೂಮಿ ಅದ.
ಇಂಥ ಭೂಮಿಯಾಗಿಂತ ಐಶ್ವರ್ಯ ತುಂಬಿ ತುಳುಕಿ ಅಂದ್ರೆ ಇವತ್ತಿಲ್ಲೇ ಗಾಡಿ ಕೊಳ್ಳ ಹರಿದು,
ಇಲ್ಲೇ ಗೋಡಿ ಕಳೆದ ಜಳಕ ಜಾಪತ್ರೆ ಮಾಡಿ ಊಟ ಮುಗಿಸ್ಕೊಂಡೆ ನಾವು ಕೊಣ್ಣೂರು ಮಠಕ್ಕೆ ಹೋಗೋಣ ಅಂತೇಳಿ ಹನ್ನೆರಡು ಗಾಡಿ ಎಲ್ಲ ಕೋಣ ಹರಿದ್ರು ಡೊಂಕನಾಡು ದೈಗೊಂಡ ಗೌಡನ ಮಾನ್ಯದ ಹೊಲದೊಳಗ.
ಹೌದು, ಕೊಳ್ಳ ಹರಿದು ಏನ್ ಮಾಡಿದ್ರು?
ಎತ್ತಿಗೆ ಬಾಟಿ ಕಿತ್ತಿ ಪುಣ್ಯಾತ್ಮನ ಹೊಲ ತಿಳ್ಕೊಂಡು ಎತ್ತಿಗೆ ಹಿಡಿ ಬಾಟಿ ಕಿತ್ತಿ ಎತ್ತಿನ ಮುಂದೆ ಹೋದ್ರು. ಕೆರೆ ಒಳಗೆ ಕೈಕಾಲ ಮುಖ ತಗೊಂಡು ಊಟ ಮಾಡ್ಬೇಕಂತೇಳಿ ಹಣಿ ಮೇಲೆ ಭಂಡಾರ ಹಚ್ಚಿಕೊಂಡು
ಹೌದು, ಗೌಡ ಕೆರೆ ಜಳಕ ಮಾಡಿ ಹಣಿ ಮೇಲೆ ಬಂಡಾರ ಹಚ್ಕೊಂಡು ಹೊಲ್ದಾಗಿರ್ತಕ್ಕಂಥ ಕಾಯಿಪಲ್ಯ ಎಲ್ಲ ಹರಿದು ತಂದು ಹುಡುಗರು ಎಲ್ಲ ಮುಂದೆ ಹೋಗದು.
ಮುಂದೆ ಒಳಗಾಗ ಭಂಡಾರ ಊಟಕ್ಕೂ ಕೂತಂತ ಸಂದರ್ಭದೊಳಗ
ಎಲ್ಲಾರು ಊಟಕ್ಕೆ ಕೂತ್ರು. ಒಬ್ಬ ಪೂಜಾರಿ ಎಲ್ಲಾರು ಹಣಿ ಮೇಲೆ ಬಂಡಾರ ಹಚ್ಚಿದ.
ಅವಾಗ ಆಳ ಮಗ ಚಂದ ನೋಡ್ದತ್ತ,
ಅಂದ್ರೇನು, ಏನು ನೋಡಿದ? ಗೌಡ ಪಂತ ಹಾಕಿಟ್ಟಿದ್ದು ಒಂದು.
ಲಿಂಗಿಲ್ಲದವ್ರ ಮನೆಯೊಳಗ ಅಂಗಳಕ್ಕೆ ಬಂದ್ರ ಗುದ್ದಿ ಹೊರಗೆ ಹಾಕತ್ತೇಳಿ ಪಂತಿಟ್ಟಿದ್ದ.
ಹೆಂಗಿತ್ತು ಪಂತ?
ಒಳ್ಳಿಗೆ ಲಿಂಗ, ಒಣಕಿಗೆ ಲಿಂಗ, ಹರಿಬಿಗೆ ಲಿಂಗ, ಚರಿಗಿಗೆ ಲಿಂಗ.
ಹೌದು, ಲಿಂಗಿನ ಮನೆಯ ಬಂಗಿನ ಮನೆ ಅಂಗಳಕ್ಕೆ ಬಂದ್ರೆ ಕಟ್ಟಿ ಬಿಡಿ ಅಂತ ಹೇಳಿ ಆಳ ಮಕ್ಕಳಿಗೆ ಆಜ್ಞೆ ಮಾಡಿಬಿಟ್ಟಿದ್ದ ದೈಗೊಂಡ ಗೌಡ.
ಅವಾಗ ಆಳ ಆಳ ಮಗ ಚೆನ್ನ ನೋಡಿ ಡೊಂಕನಾಡ ದೈಗೊಂಡ ಗೌಡ ಹೇಳ್ತಾನ,
ಓಡಿ ಹೋಗಿ ಸುದ್ದಿ ಮುಟ್ಟಿಸಿದ.
ಲಿಂಗಿಲ್ಲ ಸುಳಿ ಮಕ್ಕಳು ನಾನು ಹೊಲಕ್ಕೆ ಯಾಕೆ ಬಂದಾರ ಅಂತೇಳಿ ಏಳಗೇರಿನ ಕುದುರೆ ಮೇಲೆ ಕೂತು ಡೊಂಕನಾಡ ದೈಗೊಂಡ ಗೌಡ ಮಾನ್ಯದ ಹೊಲಕ್ಕೆ ಬರ್ತಾನ. ಮಾನ್ಯದ ಹೊಲಕ್ಕೆ ಬರುವಾಗ ಕಾಯಿಪಾಲಿ ಹರ್ಕೊಂಡು ಹಣಿ ಮೇಲೆ ಭಂಡಾರ ನೋಡಿ ಊಟಕ್ಕೆ ಕೂತಿರ್ತಾರ.
ಒಂದ್ ಹೌದು
ಡೊಂಕನಾಡ ದೈಗೊಂಡಗೌಡ ಸೊಕ್ಕಿನ ಬರದೊಳಗೆ ಬಂದು ಉಣು ಅಗಲಿಗೆ ಒದ್ದು ಬಿಟ್ಟು ಪುಣ್ಯಾತ್ಮರೇ.
ಹೌದು, ಈ ಮಕ್ಕಳು ಯಾರು ಕೊಳ್ಳಾಗು ಲಿಂಗಿಲ್ಲ, ಯಾರು ಹಣಿ ಮೇಲೆ ಇರುತ್ತಿಲ್ಲ ಅಂತೇಳಿ ಬಂಡಾರ ಹಚ್ಕೊಂಡು ಊಟ ಮಾಡತ್ತೆ. ನಾನು ಹೊಲದಾಗ ಯಾರೋ ಮಕ್ಕಳ ಅಂತೇಳಿ ಒಂದು ದೈಗೊಂಡ ಗೌಡ.
ಯಾವಾಗ ಉಣು ಅಗಲಿಗೆ ಒದ್ದು ನೋಡು, ಕೊಣ್ಣೂರು ಮಠದೊಳಗ ಕರೆದವರಿಗೆ ಅದು ಸಂಜೆ ಆಯ್ತು.
ಅವಾಗ ನನ್ನಪ್ಪ ಹೌದು, ಅವಾಗ ಏನ್ ಮಾಡಿದ?
ಪರ್ಸಿ ಮಂದಿ ನನ್ನ ಭಕ್ತರು ನನ್ನ ಮಠಕ್ಕೆ ಬರುವಂತ ಮಂದಿಗೆ ಉಣ್ಣು ಅಗಲಿಗೆ ಒತ್ತಾಡ ಮಗನ
ಹೌದು, ನಿನ್ನ ಇಟ್ಟದ ಇಟ್ಟದಾಗ್ಲಿ, ಕೊಟ್ಟದ ಕೊಟ್ಟದ್ದಾಗ್ಲಿ,
ಇಟ್ಟದಿಟ್ಟರೆ ಆಗ್ಲಿ, ಕೊಟ್ಟದು ಕೊಟ್ಟವರೇ ಆಗ್ಲಿ, ಮುನ್ನೂರ ಹಾಕಿ ಮುನ್ನೂರ ಅರವತ್ನಾಲ್ಕರ ಮನೆ ದಿನಕ್ಕೊಂದು ಅಂಗಡಿ ಬಿದ್ದು ಹೋಗ್ಲಿ.
ನಿನ್ನ ಸುಟ್ಟು ಹಾಕಿದಂತ ಹಾಗೆ ಎಲ್ಲ ಸುಟ್ಟು ಕರಕಾಗ್ಲಿ, ಚೌರಾಯಿ ಸಿಲ್ಲ ಬರಲ್ಲ, ಕಂಟಿ ಕುರಾನ್ ಹತ್ತಿ ಬೀಳಲಿ
ಮಡವಿ ಮಡವಿ ಮೈ ಮೇಲೆ ಏಳು ಟಪ್ಪಿನ ಸೀರೆ ಬರ್ಲಿ, ಕುಂಟೆತ್ತ ಕುಟ್ಟುಕೊಂಡಿನ ಪಾಲಿಗುಳಲಿ.
ಅಂತ ಹೇಳಿ ಡೊಂಕನಾಡ ದೈಗೊಂಡ ಗೌಡ ಅಲ್ಲೇ ಕೂತಲ್ಲೇ ಶಾಪ ಕೊಟ್ಟ. ನನ್ನಪ್ಪ ಬಾಣದ ಕರೆಸಿದ್ದ.
ಅವಾಗ ಮುಂದೇನಾಯ್ತು?
ಮುಂದೆ ಅದೇ ತಳನಾಡ ಪರಿಸ್ಥಿತಿ ಹನ್ನೆರಡು ವರ್ಷಕ್ಕೊಮ್ಮೆ ಕ್ವಾಣರ ಮಠಕ್ಕೆ ಬರ್ತಿದ್ರು. ಮತ್ತು ಬರುವ ಹೊತ್ತಿನಾಗ ದೈಗೊಂಡ ಗೌಡರು ಭೂಮಿಯಾಗ ಬಂದು
ದೈಗೊಂಡ ಗೌಡರು ಭೂಮ್ಯಾಗ ಬರ್ತಿದ್ರು. ಬರುವಾಗ ದೈಗೊಂಡ ಗೌಡ ಕುಂಟೆತ್ತ ಕುಡ್ಡು ಕೋಣ ತಗೊಂಡು ನೇಗಿಲಿ ಹೊಡಿತಿದ್ದ.
ನೇಗಿಲು ಹೊಡೆತಿದ್ದ. ಕುಂಟೆ ಹ್ಯಾಂಟಿಗೆ ತಟ್ಟಿ ತಟ್ಟಿ ಬೀಳ್ತಿತ್ತು. ಕ್ವಾಣ ಬಿಸಿಲಿಗೆ ಕೇಕಿ ಮನಿ ಕಡೆ ಜಗ್ತಿತ್ತು. ಅವಾಗ ತಾನು
ಅವಾಗ ಹಿಂಗಾದ್ರೆ ಕೆಲಸ ಬಗ್ಗೆ ಹೇಳಂಗಿಲ್ಲ ತಿಳ್ಕೊಂಡು ಪರಿಶಿ ಮಂದಿಗೆ ತಂಬಾಕು ಸಲುವಾಗಿ ಅಡ್ಡ ಕಟ್ತಾನ ದೈಗೊಂಡ ಗೌಡ.
ದೈಗೊಂಡ ಗೌಡರು ತಂಬಾಕು ಕೇಳ್ತಾನ.
ಯಾವ ಊರವ್ರದಿರಿ, ಎಲ್ಲಿ ಹೊಟ್ಟಿರುವ ಜನ ತಂಬಾಕು ಕೊಟ್ಟು ಪುಣ್ಯ ಕಟ್ಟುಕೋರಂದ.
ಆ ಪರಿಶೀ ಜನ ತಂಬ ಕೊಟ್ಟಾಗ ಹೇಳ್ತಾರ, ಹನ್ನೆರಡು ಗಾಡಿ ಹತ್ತಿದಷ್ಟು ಮಂದಿ ಇಂಥ ಪುಣ್ಯವಂತರು ಎಲ್ಲಿಗೆ ಹೊಂಟ್ರಿ ಅಂತ ಕೇಳಿದಾಗ, ಯಾವ ಇದೇ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಕೊಣ್ಣೂರು ಮಠದೊಳಗೆ ಬೇಡದವರಿಗೆ ಬೇಡಕ್ಕೂ ಬೇಡಿದ್ದನ್ನು ಕೊಡುವಂತ ಕರೆ ದೇವರದಾನ ಕೊಣ್ಣೂರು ಮಠಕ್ಕೆ ಹೊಂಟಿ ಹೋದ್ರವರು.
ಕೇಳಿದ್ರಿ ಗೌಡರಿಗೆ. ಹೌದು, ಕಾನೂನು ಬಡದೊಳಗೆ ಬೇಡವ್ರಿಗೆ. ಹೌದು ಹೌದು, ಅವಾಗ ಕೇಳ್ತಾರ ಪರಿಸ್ಥಿತಿ ಜನರ ಗೌಡರಿಗೆ, ಗೌಡ್ರ ನಾವು ಹಿಂದೆ ಹನ್ನೆರಡು ವರ್ಷದಿಂದ ಬಂದಾಗ ಅಷ್ಟು ಐಶ್ವರ್ಯ ಭೂಮಿ ತುಂಬ ಎಲ್ಲ ತುಂಬಿ ತುಳುಕ್ತಿತ್ತು, ಈ ಹೊಲದ ಮಾಲಕ ಗುಳೆ ಹೋಗ್ಯಾನ ಎಲ್ಲ ಸತ್ತು ಹೋಗ್ಯಾನ ಅಂತ ಕೇಳ್ತಾರ.
ಅವಾಗ ಹೇಳ,
ಅವಾಗ ಗೌಡ್ರು ಗೌಡ್ರು ಯಾರೂ ಸತ್ತಿಲ್ಲ, ಗುಳೆನು ಹೋಗಿಲ್ಲಪ್ಪ, ಇದೇ ಕಾಲು ಕಾಲಕ್ಕೆ ದೇವ್ರನ್ನ ಅಂತ ಯಾರೇ ತಂದ ನಾನೇ ಇದ್ದಿರ ಅಂತ ಹೇಳಿದಾಗ
ಅವಾಗ ಯಾರನ್ನ ನಿಮ್ಮ ನಿಮ್ಮ ದೇವರ ಕೊಣ್ಣೂರು ಕರೆಯವರು ನಾನು ಬಂದ್ರೆ ನನಗೂ ಏನು ಕೊಡ್ತಾನೇನು ಅಂತ ಕೇಳ್ದ.
ಅವಾಗ ಹೇಳ್ತಾರ ತಲನಾಡ ಪರಿಸ್ಥಿತಿ ಜನ, ಯಪ್ಪ ನನ್ನ ದೇವರು ಕಾನೂನು ಬಡ ಕರೆಸಿದ್ದ ಸತ್ತೋಳು ಕರೆಸಿದ್ದದಾನ.
ಭಕ್ತಿಲೆ ಭಕ್ತಿಲೆ ಬಂದರೆ ಭಗವಂತ ನಿನಗೆ ಬೇಡಿದ್ದು ಕೊಡ್ತಾನ ಅಂತ ಹೇಳಿದಾಗ ಕುಂಟೆತ್ತ ಕುಡ್ಡು ಕಂಡ ಹೋದ ದವಣಿಕ ಗಡ್ಡ ಮಡದಿ ಲೀಲಲೋಚನ ದೇವಿಗೆ
ಅವಾಗ ದೇವಿ ತಲನಾಡ ಪರಿಸ್ಥಿತಿ ಜನ ಕಾನೂನು ಬಡ ಹೊಂಟಾರ.
ನಾನು ಹೊಂಟಿನಂದ ಕಾಲಕ್ಕ ದೇವಿ ಹೇಳ್ತಾ ಹೆಣತಿದ್ದಕ್ಕೆ ಕಾಲೇ ಕರೆ ದೇವ್ರಿಗೆ ಹೋಗಬೇಡ್ರಿ, ಕುಟ್ಟಿ ಬೀಸಿ ದುಡ್ಡು ತಂದಿನ ಕೈಯಾಗ ಕೊಡ್ತೀನೋ, ಭಕ್ತಿನ ಭಗವಂತಿಗೆ ಎಣ್ಣೆ ಹಾಕಿ ದೀಪಕ್ಕೆ ಎಣ್ಣೆ ಹಾಕ್ರಿ ಅಂದಾಗ ಶೆಟ್ಟರ ಮನೆಗೆ ಹೋಗಿ ಕುಟ್ಟಿ ಬೀಸಿ ತಂದು ಎರಡು ದುಡ್ಡು ದೈಗೊಂಡಗೌಡನ ಕೈಯಾಗ ಕೊಡ್ತಾಳ.
ಏನಂದ್ರಿಪ್ಪ? ಹೌದು, ಕೈಯಾಗಿ ಕೊಟ್ಟಾಗ ದೈಗೊಂಡಗೌಡ ತಲನಾಡ ಪರಿಸ್ಥಿತಿ ಜನ ಸದರಿ ಭಕ್ತರು ಕೂಡ ಕೂಡಿಕೊಂಡು
ಕೊಣ್ಣೂರು ಮಠಕ್ಕೆ ಬರ್ತಾನ. ಸದರಿ ಭಕ್ತರು ಕೊಣ್ಣೂರು ದೇವರು ಹರಕೆ ಮುಡಿದ್ರು ಹೊಳ್ಳೆ ಹೋಗ್ತಾರ.
ಹೊಳ್ಳಿ ಹೋಗೋದ್ರಾಗ ಗೌಡರು ಬರ್ತೀನಿ ಅಂತ ಕೇಳಿದಾಗ ನನ್ನ ಹರಿಕೆಲ್ಲ ಪೂರೈಸಿಲ್ಲ, ನನಗೆ ದೇವರು ಭೇಟಿ ಆಗಿಲ್ಲ, ಇವತ್ತು ಬರುವುದಿಲ್ಲ.
ಕರೆ ದೇವರ ಜೋಡಿ ಬೆಟ್ಟಾಗಿ ಮಾತಾಡಿ ನಾ ಬರ್ತೀನಿ ಅಂದಾಗ ಯಾವಾಗ ಡೊಂಕನಾಡ ದೈಗೊಂಡಗಳ ಕರೆ ದೇವರ ಮುಂದೆ ಒಂಟೆಗಾಲಿಲೆ ತಪ್ಪ ನಿಂದಿರ್ತಾನ ಪುಣ್ಯಾತ್ಮರೇ.
ಹಿಂಗೆ ಎಷ್ಟು ದಿವಸದಿಂದ ಮೂರು ದಿವಸದಿಂದ ದೈಗೊಂಡಗೌಡ
ಮೂರು ದಿವಸ ಒಂಟೆಗಾಲಿಲೆ ತಪ್ಪ ನಿಂತ ಕಣ್ಣಾಗಿನ ನೀರು ಹರಿದು ಕರೆ ದೇವರು ಪೌಳು ತುಂಬಿದ ಕರೆ ಕರೆ ದೇವರು ಕಣ್ಣು ತೆರೆದು ನೋಡಲಿಲ್ಲ.
ಯಾರಿಗೆ ಅರಿವಾಯ್ತು?
ಬೆನ್ನಿಗೆ ಸಾವಿರ ಭಾಗ್ಯ ಮೆಚ್ಚಿದ ಬೀಜ ಗುಂತೆ ಬರ ಮುತ್ತ ಮಾಲಿಗರಿಗೆ ಎರವು ಸಂಜನಾಯ್ತು.
ಮಠದಲ್ಲಿ ಮಾಯಾಗಿ.
ಮಠದಲ್ಲಿ ಮಾಯಾಗಿ ಮುತ್ತ ಮಾಲಿಗರ ಕೊಂಡೂರು ಮಠಕ್ಕೆ ಬಂದ.
ಹೌದು, ಯಾವ ನಾಡದವ ಯಾವ ದೇಶದವಯಪ್ಪ ತುತ್ತು ಕುಳಿಯಾಗಿ ನಿನ್ನ ಮಠದಾಗ ಮೂರು ದಿನ ಒಂಟೆ ಕಾಲಿರ್ತಾನೆಪ್ಪ ಭಗವಂತ.
ಯಪ್ಪ ಭಗವಂತ, ಅವನ ಕಣ್ಣಾಗಿ ನೀರು ಹರಿದು ಕರೆ ದೇವರು ಅದನ್ನು ಪೌಳು ತುಂಬೈತವ ಏನು ಬೇಡ್ತಾನೆ ಬೇಡಿದ್ದು ಕೊಡುವಂತ ಮಾಳಿಂಗರಾಯ.
ನೋಡು, ಕಣ್ಣು ತೆರೆದು ನೋಡು, ಮೂರು ದಿನ ನಿಂತದ ಯಾವ ನಾಡ ಭಕ್ತ.
ಅವಾಗ ಮಾಳಿಂಗರಾಯ ಕರೆ ದೇವರತನ ಎಲ್ಲೋ ಮಾಳಪ್ಪ ಗೌಡ ಕೆಟ್ಟದಾನೋ ಕೊಟ್ಟದಾನ,
ಏನಂತಾರಪ್ಪ? ಹೌದು, ಪಟ್ರ ಕೈ ಬಿಡ್ತಾನೆ ಗೌಡಿ ಇವತ್ತ.
ಕೊಟ್ಟ ಕೈ ಬಿಡ್ತಾನೋ ಗೌಡಗ ಕೊಡುದು ಬೇಡಂದ.
ಅವಾಗ ಏನಂದ ಮಾಳಪ್ಪ, ಗೌಡ ಕೆಟ್ಟ ಇರ್ಲಿ ಚಲೋ ಇರ್ಲಿ,
ಅವಾಗ ಮಾಳಿಂಗರ ಹೇಳ್ತಾರೆ, ಯಪ್ಪ ಕೆಟ್ಟರೆ ಇರಲಿ ಚಲೋ ಇರಲಿ ಮಠಕ್ಕೆ ಬಟ್ಟ ಬರ್ತದ, ಕುಲಕ್ಕೆ ಕುಂದು ಬರ್ತದ,
ತುತ್ತು ಕೂಳಿಯಾಗಿ ಇಲ್ಲಿ ಬಂದಿರ್ತಾನೆ, ಕುಡು ಬಂಡಾರ ಅಂತ ಹೇಳ್ದ.
ನೀ ಏನು ಬೇಡ್ತಿ ಬೇಡ ಭಗವಂತ ಭಗವಂತ ಜಾಮೀನು ಆಗ್ತೀನಿ ಕುಡು ಭಂಡಾರಂದ.
ನಡು ಜಾಮೀನಾಗಿ ಮಾಳಪ್ಪ ಕರೆ ಸಿದ್ಧ ನಡುವಾಗಿ ಭಂಡಾರಿಸಿಕೊಟ್ಟ. ಅದೇ ಭಂಡಾರ ಭೂಮಿ ಹೊಡೆದ, ಸೇಮಿ ಹೊಡೆದ. ಮತ್ತು ದೈಗೊಂಡಗೌಡರು ಹೋಗಿ ಸಾವುಕಾರಕ್ಕೆ ಇದ್ದಕ್ಕಿದ್ದಾಗಾಯ್ತು, ಬೆಳಕಿಂಡಿಗೆ ಬಂಗಾರ ಹೋಗಿ ಹಾಯ್ತು.
ಬ
ಮತ್ತೆ ಇದು ದೈಗೊಂಡ ಗೌಡರಿಗೆ ಕರೆ ಸಿದ್ಧ ಕೊಟ್ಟಿರ್ತಕ್ಕಂತ ಭಂಡಾರದಿಂದ ತಂಗಿ.
ಎದರಿಂದಿದು ಅದೇ ಹುಡುಗಿ ವೆಂಕಟಗೌಡರಿಗೆ ಗಂಡಸು ಮಕ್ಕಳು ಇದ್ದಿದ್ದಿಲ್ಲ.
ಗಂಡಸು ಮಕ್ಕಳು ಇದ್ದಿದ್ದಿಲ್ಲ. ಬೀರದೇವರು ಭಂಡಾರ ಕೊಟ್ಟಾಗ ಜಕ್ಕಿನ ಬುಳ್ಳಾರ ಸಿದ್ಧ ಹುಟ್ಟಿ ಬಂದು ಮಾಳಿಂಗರಾಗಿ ಸಾಕಿದ ಮಗನಾಗಿ ಜಕ್ಕಿನ ಗೌಡಾಗಿ.
ಅದಕ್ಕೆ ಹೇಳ್ತಾರ, ಬಂಡಾರಪ್ಪ ಇದು ಬಂಡಾರು, ಹಾಲ ಮತದಾಗಿನ ಬಂಡಾರು.
ಹೌದು
ಬಡವರಿಗೆ ಭಾಗ್ಯ ಕೊಟ್ಟದ ಬಂಡಾರು, ಬಂಜಿಗೆ ಮಕ್ಕಳ ಕೊಟ್ಟದ ಬಂಡಾರು.
ಹೌದು. ಭಂಡಾರದಾಗಿಟ್ಟು ತಾಕತ್ತದ ತಂಗಿ. ದೃಷ್ಟಾಂತ ಬಾಳ ಹೇಳ್ಕೊತ ಕೂತಿವ್ರ ಮಂದಿಗೆ ಬ್ಯಾಸರ ಆಗ್ತದ.
ತಂಗಿ ಮುಂದಿನ ಸಂದಿಗೆ ಕಂಬಳಿ ಒಳಗೆ ಎಂತ ತಾಕತ್ತದ, ಕಂಬಳಿ ಒಳಗೆ ಎಂತ ಪವಾಡಗಳದಾವ
ಯಾರಿಗೆ ಮಂತ್ರ ಕೊಟ್ಟದ ಕಂಬಳದಿಂದ ಯಾರು ಉದ್ಧಾರ ಆಗ್ಯಾರ, ಈ ಕಂಬಳಿ ಹೋಗಿ ಯಾರಿಗೆ ಎಲ್ಲಿ ಏನು ಮಾಡಿರ್ತಕ್ಕಂತ ಒಂದು ಎರಡು ದೃಷ್ಟಾಂತ ಕೊಟ್ಟು ಹೇಳುವ ಬರೇ ಹೇಳ್ಕೋದ.
ಹೇಳ್ತಾ ತಂಗಿ ಹೇಳ್ಯಾಳ.
ಹೌದು.
ಬರೇ ಹೊನ್ನಪ್ಪಣ್ಣ ನೀ ಹೇಳ್ತಿ ಅಂದ್ರೆ ನೀನೇ ಚಾಲೆಂಜ್ ಕೊಟ್ಟು ಅಡಿಕೆ ಮಾಡಬೇಡ, ನಿನಗಿಂತ ಒಂದು ಪಾಯಿಂಟ್ ಹೆಚ್ಚು ಮಾಡ್ತೇನು.
ಹಾ.
ಆ ಮುಗಳ ಸುಮಿತ್ರಾಬಾಯಿ, ಹಳೇರಿ ಶಾಂತಾಬಾಯಿ ಇದನ್ನ ಕಲ್ತು ಬಿಟ್ಟಾರ ಅವರು, ನಿಮಗಿಂತ ಒಂದು ಪಾಯಿಂಟ್ ಹೆಚ್ಚು ಮಾಡ್ತೇನು.
ಹೌದು. ಹೌದು. ಹೌದು.
ಮಾಡಕತ್ತಿ ತಂಗಿ ಬಹಳ ಮಾತಾಡಲೇನೆ. ಯಥಾ ಪ್ರಕಾರ ನಾಲ್ಕು ಚಾಲ ಹಾಡಿ ಸರಜೋಡಿ ಕಲಾವಿದರು ಹೋಗ್ತದೆ.
ಹೌದು.
ಸಭಾ ಶಾಂತಿಯಿಂದ ಆಲಿಸಬೇಕಂತ ವಿನಂತಿ.
ಹೌದು. ಏನು ಮಾಯ್ಕು ಬಾಕಿ?
Hello hello hello.